ಇವರು ಯಾರು ಎಲ್ಲ? ಹಾಂ, ಇದೆಲ್ಲ ಚೇನ್ ಗಿನ್ನೆಲ್ಲ ಒಳ್ಳೆ ಹಾಕಿದ್ದೀರಾ. ತಿನ್ಬಿಡ್ರಿ ಅದು, ನಾನು ತಗೊಳ್ಳಲ್ಲ ಬಿಡಿ, ತಗೊಳ್ಳಿ ಅದು.
ಆಯ್ತು ಸರ್, ತಿನ್
ನಿಮ್ಮವ್ರಿಗೆ ನಿಮ್ಮ ಮೇಲೆ ಕೇಸ್ ಗೀಸಿಲ್ಲನ? ಹಾಂ, ಇವರು ಯಾರು ಎಲ್ಲ? ನೀವು ಯಾರು?
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ವಿಸಿಟ್ ಮಾಡೋಕ್ಕೆ ಯಾರಿಗೆ?
ಅಣ್ಣಗೆ.
ಹಾಂ, ಬನ್ರಿ ಇಲ್ಲಿ.
ಅಣ್ಣನ್ಗೆ.
ಯಾವ ಅಣ್ಣ, ಏನ್ ಹೆಸರು?
ಅದ್ನಾನ್.
ಅದ್ನಾನ್. ಹಾಂ, ಇದೆಲ್ಲ ಚೇನ್ ಗಿನ್ನೆಲ್ಲ ಒಳ್ಳೆ ಹಾಕಿದ್ದೀರಾ. ಒಳ್ಳೆ ಚೇನ್ ಇದೆ. ಹಾಂ, ಇದು ಕೈ ಮುಂದೆ ಮಾಡ್ರಿ. ಆಯ್ತು ತಗೊಳ್ಳಿ, ತಿನ್ ತಿನ್ ತಿನ್ಕೊಳ್ಳಿ, ತಿನ್ಬಿಡ್ರಿ, ತಿನ್ಬಿಡ್ರಿ ಅದು, ನಾನು ತಗೊಳ್ಳಲ್ಲ ಬಿಡಿ, ತಗೊಳ್ಳಿ ಅದು.
ಆಯ್ತು ಸರ್, ತಿಂತೀನಿ.
ಆಯ್ತು. ಹಾಂ, ಯಾವ ಅನ್ ಅದ್ನಾನ್ ನಿಮ್ಮ ಹೆಸರು?
ನಾನು ಅಮೀರ್ ಸರ್.
ಅಮೀರ್, ಆ ಒಂದು ಹೆಸರು ಅದ್ನಾನ್. ಯಾವ ಕೇಸ್ಲಿದ್ದಾನೆ?
ಸರ್, ಒಂದು ಸೆವೆನ್.
ಸೆವೆನ್ ಮಾಡಿದ್ದಾನೆ. ಏನ ಯಾವ
ಗೊತ್ತಿಲ್ಲ.
ಯಾವ ಸ್ಟೇಷನ್?
ವಿಜಯ್.
ಇದೇ ಹಳ್ಳಿ. ನೀವೇನು ಮಾಡ್ತೀರಾ?
ನಾವು ಬಟ್ಟೆ ಕೆಲಸ.
ಬಟ್ಟೆ ಕೆಲಸ. ನಿಮ್ಮವ್ರಿಗೆ ನಿಮ್ಮ ಮೇಲೆ ಕೇಸ್ ಗೀಸಿಲ್ಲನ? ಹಾಂ, ಇಲ್ಲನಾ?
ಇಲ್ಲ. ಇಲ್ಲ ಸರ್.
ಸರಿ. ಸೊ ನೋಡಿ, ಅವ್ರಿಗೆ ಕೂಡ ಹೇಳಬೇಕು ನಿಮ್ಮ ಸ್ನೇಹಿತಗೆ ಅದ್ನಾನ್ಗೆ ಸರಿಯಾಗೇ ಇರಬೇಕು. ಸುಮ್ಮ ಸುಮ್ಮನೆ ಈ ಜೈಲ್ಗೆ ನಿಮಗೆ ಬರೋದು ಪರಿಸ್ಥಿತಿ ಮಾಡಿದ್ದಾನೆ ಇಲ್ವಾ? ಯಾಕೆ ಆಗಬೇಕು ಅದು ನೀವು ಹೇಳಿ. ಹಾಂ.